ಸ್ನೇಹಿತರೆ, ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, 1565ರ ಜನವರಿಯ ಒಂದು ಬಿಸಿಲು ದಿನ. ದಕ್ಷಿಣ ಭಾರತದ ಭವ್ಯತೆಯ ಪ್ರತೀಕವಾಗಿದ್ದ ವಿಜಯನಗರ ಸಾಮ್ರಾಜ್ಯ ತನ್ನ ಭವಿಷ್ಯದ ತೀರ್ಮಾನಕ್ಕೆ ಸಜ್ಜಾಗಿತ್ತು. ಕೃಷ್ಣಾ ನದಿಯ ತೀರದ ಸಮೀಪದ ತಾಳಿಕೋಟೆ ಎಂಬ ಮೈದಾನದಲ್ಲಿ ಇತಿಹಾಸದ ಚಕ್ರ ವೇಗವಾಗಿ ತಿರುಗಲಾರಂಭಿಸಿತು. ಇದು ಕೇವಲ ಎರಡು ಸೇನೆಗಳ ನಡುವೆ ನಡೆದ ಯುದ್ಧವಲ್ಲ, ಇದು ಅಹಂಕಾರ, ರಾಜಕೀಯ ಕುತಂತ್ರ ಮತ್ತು ಕಾಲದ ಕ್ರೂರತೆಯ ಸಂಗಮವಾಗಿತ್ತು. ಕಪ್ಪು ಧೂಳಿನ ಮೋಡಗಳು ಯುದ್ಧಭೂಮಿಯ ಮೇಲೆ ತೇಲುತ್ತಿದ್ದವು. ತಾಳಿಕೋಟೆಯ ಸಮತಟ್ಟಾದ ನೆಲದಲ್ಲಿ ಸಾವಿರಾರು ಕುದುರೆಗಳ ಕುದುರೆಗಾಲಿನ ಸದ್ದು, ಆನೆಗಳ ಘೋಷ, ಸೈನಿಕರ ಯುದ್ಧಘೋಷಗಳು ಒಂದೇ ಸಮಯದಲ್ಲಿ ಮೊಳಗುತ್ತಿದ್ದವು. ಆ ದಿನ 1565ರ ಜನವರಿಯ ದಿನ, ಇತಿಹಾಸ ತನ್ನ ಉಸಿರನ್ನು ಹಿಡಿದುಕೊಂಡಿತ್ತು. ಅದು ತಾಳಿಕೋಟೆ ಯುದ್ಧದ ದಿನ. ವಿಜಯನಗರದ ಪರವಾಗಿ ವೃದ್ಧನಾದರೂ ಅನುಭವ ಸಂಪನ್ನನಾಗಿದ್ದ ಅಳಿಯ ರಾಮರಾಯ ಸೇನೆಯ ಮುಂಚೂಣಿಯಲ್ಲಿ ನಿಂತಿದ್ದ. ಹಲವು ವರ್ಷಗಳ ಕಾಲ ದಕ್ಕನ್ ಸುಲ್ತಾನತೆಗಳ ನಡುವಿನ ವೈಮನಸ್ಸನ್ನ ತನ್ನ ರಾಜಕೀಯ ಚಾತುರ್ಯದಿಂದ ಬಳಸಿಕೊಂಡಿದ್ದ ಅವನಿಗೆ ಈ ಬಾರಿ ಅವರು ಒಂದಾಗಿ ನಿಲ್ಲುತ್ತಾರೆಂಬ ಅಂದಾಜು ಕೂಡ ತಪ್ಪಿತು. ಬಿಜಾಪುರ, ಗೋಲ್ಕೊಂಡ, ಅಹಮದ್ನಗರ, ಬಿದರ್ ಮತ್ತು ಬರಾರ್ ಐದೂ ಸುಲ್ತಾನತೆಗಳು ತಮ್ಮ ವೈಮನಸ್ಸನ್ನು ಬದಿಗಿಟ್ಟು ವಿಜಯನಗರದ ವಿರುದ್ಧ ಒಂದೇ ಗುರಿಯೊಂದಿಗೆ ಬಂದಿದ್ದವು. ವಿಜಯನಗರದ ಶಿಬಿರದಲ್ಲಿ ಆತ್ಮವಿಶ್ವಾಸದ ಕಿರಣ ಸ್ಪಷ್ಟವಾಗಿತ್ತು. ನಮ್ಮ ಸೇನೆ ಅಜೇಯ ಎಂದು ಅನೇಕರು ನಂಬಿದ್ದರು. ಅದರ ಮಧ್ಯೆ ಕುದುರೆಯ ಮೇಲೆ ಗಂಭೀರ ಮುಖಭಾವದಿಂದ ಕುಳಿತಿದ್ದವರು ಅಳಿಯ ರಾಮರಾಯ. ಅನೇಕ ಯುದ್ಧಗಳನ್ನು ಕಂಡ ಅನುಭವ ಅವರ ಕಣ್ಣುಗಳಲ್ಲಿ ಮಿಂಚುತ್ತಿತ್ತು. ಅವರು ಸೈನಿಕರ ಸಾಲುಗಳನ್ನು ಗಮನಿಸುತ್ತಾ ಯುದ್ಧದ ಫಲಿತಾಂಶವನ್ನು ಮನಸ್ಸಿನಲ್ಲಿ ಅಳೆಯುತ್ತಿದ್ದರು. ಯುದ್ಧ ಆರಂಭವಾಯಿತು. ವಿಜಯನಗರದ ಬಲಿಷ್ಠ ಸೇನೆ ಡೆಕ್ಕನ್ ಸುಲ್ತಾನತೆಗಳ ಮೈತ್ರಿಯ ಮೇಲೆ ಭಾರೀ ದಾಳಿ ನಡೆಸಿತು. ಶತ್ರುಪಾರೆಯ ಸಾಲುಗಳು ಕ್ಷಣಕ್ಷಣಕ್ಕೂ ಕುಸಿಯುತ್ತಿದ್ದವು. ಇಂದು ವಿಜಯ ನಮ್ಮದೇ ಎಂದು ಸೈನಿಕರ ಹೃದಯಗಳು ಘೋಷಿಸುತ್ತಿದ್ದವು. ಯುದ್ಧ ಆರಂಭವಾದಾಗ ವಿಜಯನಗರದ ಸೇನೆಯ ಗರ್ಜನೆ ಭೂಮಿಯನ್ನೇ ಕಂಪಿಸಿದಂತೆ ಭಾಸವಾಯಿತು. ಆನೆಗಳ ಘೋಷ, ಡಮರುಗಳ ಧ್ವನಿ, ಸಾವಿರಾರು ಯೋಧರ ಯುದ್ಧೋನ್ಮಾದ ಎಲ್ಲವೂ ವಿಜಯದ ಭರವಸೆಯನ್ನ ಮೂಡಿಸಿತು. ಮೊದಲ ಹಂತದಲ್ಲಿ ವಿಜಯನಗರದ ಸೇನೆ ಮೇಲುಗೈ ಸಾಧಿಸಿದಂತೆಯೇ ಕಂಡಿತು. ಆದರೆ ಯುದ್ಧದ ಮಧ್ಯೆ ನಡೆದ ದ್ರೋಹವೇ ಕಥೆಯನ್ನ ತಿರುವು ಮಾಡಿತು. ವಿಜಯನಗರ ಸೇನೆಯಲ್ಲಿದ್ದ ಕೆಲವು ಮುಸ್ಲಿಂ ಸೇನಾಧಿಕಾರಿಗಳು ಅಚಾನಕ್ ಪಾಳೆಯ ಬದಲಾಯಿಸಿದರು. ಆ ಕ್ಷಣವೇ ಇತಿಹಾಸದ ದಿಕ್ಕು ಕೂಡ ಬದಲಾಯಿತು. ಆ ಕ್ಷಣದಲ್ಲಿ ಮುಂಚೂಣಿಯಲ್ಲಿ ಮಿಂಚುತ್ತಿದ್ದವರು ಗಿಲಾನಿ ಸಹೋದರರು. ಅವರ ಕತ್ತಿಗಳು ಶತ್ರುಗಳ ಮೇಲೆ ಮಿಂಚುತ್ತಿತ್ತು. ಅವರ ತಂತ್ರ ವಿಜಯನಗರಕ್ಕೆ ಮುನ್ನಡೆ ನೀಡುತ್ತಿತ್ತು.
ಅಳಿಯ ರಾಮರಾಯ ಅವರ ಮೇಲೆಯೇ ಸಂಪೂರ್ಣ ನಂಬಿಕೆ ಇಟ್ಟಿದ್ದರು. ಆದರೆ ಯುದ್ಧಭೂಮಿಯಲ್ಲಿ ಕೆಲವೊಮ್ಮೆ ಶತ್ರು ಮುಂದೆ ಇರುವುದಿಲ್ಲ, ಒಳಗಡೆ ಅಡಗಿರುತ್ತಾನೆ. ಅದೇ ರೀತಿ ನಡೆದು ಹೋಯಿತು. ಅಚಾನಕ್ಕಾಗಿ ಗಿಲಾನಿ ಸಹೋದರರ ಪಡೆಗಳು ನಿಧಾನವಾಗಿ ಹಿಂಬದಿಗೆ ಸರಿಯತೊಡಗಿದವು. ಮೊದಲು ಯಾರೂ ಗಮನಿಸಲಿಲ್ಲ. ತಂತ್ರಾತ್ಮಕ ಹಿಂಜರಿತವಿರಬಹುದು ಎಂದು ಕೆಲವರು ಭಾವಿಸಿದರು. ಆದರೆ ಕ್ಷಣಗಳಲ್ಲಿ ಆ ಹಿಂಜರಿತ ಭಯಾನಕ ಮೌನವಾಗಿ ಪರಿವರ್ತಿತವಾಯಿತು. ಅವರ ಕತ್ತಿಗಳು ಮಿಂಚುವುದನ್ನು ನಿಲ್ಲಿಸಿದವು. ವಿಜಯನಗರ ಸೇನೆಯ ಮಧ್ಯಭಾಗದಲ್ಲಿ ಖಾಲಿತನ ಮೂಡಿತು. ಏನಾಗಿದೆ ಎಂಬ ಗೊಂದಲ ಸೇನೆಯೊಳಗೆ ಹರಡಿತು. ಶತ್ರುಪಾಳೆಯು ಅದೇ ಕ್ಷಣಕ್ಕಾಗಿ ಕಾಯುತ್ತಿದ್ದಂತೆ ಬಿರುಸಾಗಿ ದಾಳಿ ನಡೆಸಿತು. ವಿಜಯನಗರದ ಸಾಲುಗಳು ಒಡೆದು ಹೋಗಿದ್ದವು. ನಂಬಿಕೆಯ ಮೇಲೆ ನಿಂತ ಸೇನೆಗೆ ನಂಬಿಕೆಯೇ ದ್ರೋಹ ಮಾಡಿದಾಗ ಧೈರ್ಯ ಕುಸಿಯುವುದು ಸಹಜ. ಅಳಿಯ ರಾಮರಾಯ ಯುದ್ಧಭೂಮಿಯ ಮಧ್ಯೆ ಸಿಕ್ಕಿಬಿದ್ದರು. ಸುತ್ತಲೂ ಧೂಳು, ರಕ್ತ ಮತ್ತು ಕೂಗು. ಕೆಲವೇ ಹೊತ್ತಿನಲ್ಲಿ ಅವರು ಸೆರೆ ಹಿಡಿಯಲ್ಪಟ್ಟರು. ಆ ಕ್ಷಣದೊಂದಿಗೆ ವಿಜಯನಗರದ ಪ್ರತಾಪದ ದೀಪ ಮಂಗಿತು. ಅಳಿಯ ರಾಮರಾಯ ಯುದ್ಧಭೂಮಿಯಲ್ಲಿ ಬಂಧಿತನಾಗಿ ಕೊಲ್ಲಲ್ಪಟ್ಟಾಗ ವಿಜಯನಗರದ ಆತ್ಮವೇ ಕುಸಿದಂತೆ ಆಯಿತು. ನಾಯಕತ್ವವಿಲ್ಲದ ಸೇನೆ ಚದುರಿತು. ತಾಳಿಕೋಟೆಯ ಮೈದಾನ ರಕ್ತದಿಂದ ಕೆಂಪಾದರೆ, ವಿಜಯನಗರದ ಗಗನದಲ್ಲಿ ಅಸ್ತಮಾನದ ಛಾಯೆ ಆವರಿಸಿತು. ಸಂಜೆಯ ಹೊತ್ತಿಗೆ ಯುದ್ಧಭೂಮಿ ಮೌನವಾಗಿತ್ತು. ಗೆಲುವಿನ ಘೋಷಗಳ ಬದಲು ಸೋಲಿನ ನಿಶ್ಶಬ್ದ. ದೂರದಲ್ಲಿ ವಿಜಯನಗರದ ವೈಭವದ ಪ್ರತೀಕವಾಗಿದ್ದ ನಗರಗಳು ಹಂಪಿಯಂತಹವು ಅನಿಶ್ಚಿತ ಭವಿಷ್ಯದ ಕಡೆ ನೋಡುತ್ತಿದ್ದವು. ಗಿಲಾನಿ ಮುಸ್ಲಿಂ ಸಹೋದರರ ಮೋಸ ಕೇವಲ ಯುದ್ಧದ ತಿರುವಾಗಿರಲಿಲ್ಲ, ಅದು ಇತಿಹಾಸದ ಪಾಠವಾಗಿತ್ತು. ಶಸ್ತ್ರಬಲ, ಆನೆಗಳು, ಕುದುರೆಗಳು ಇವೆಲ್ಲಕ್ಕಿಂತ ಮಿಗಿಲಾಗಿ ಸಾಮ್ರಾಜ್ಯವನ್ನು ಉಳಿಸುವುದು ನಂಬಿಕೆ ಮತ್ತು ಏಕತೆ ಎಂಬ ಸತ್ಯವನ್ನ ತಾಳಿಕೋಟೆಯ ಧೂಳು ಮೌನವಾಗಿ ಹೇಳುತ್ತಲೇ ಇತ್ತು. ಈ ಸೋಲಿನ ನಂತರ ಸುಲ್ತಾನತೆಗಳ ಸೇನೆ ವಿಜಯನಗರ ನಗರಕ್ಕೆ ನುಗ್ಗಿ ತಿಂಗಳುಗಟ್ಟಲೆ ಲೂಟಿ ಮತ್ತು ಧ್ವಂಸ ನಡೆಸಿತು. ಶತಮಾನಗಳ ಶಿಲ್ಪ, ಕಲೆ, ಸಂಗೀತ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿದ್ದ ಹಂಪಿ ಅವಶೇಷಗಳ ನಗರವಾಗಿತ್ತು. ತಾಳಿಕೋಟೆ ಯುದ್ಧ ಕೇವಲ ಒಂದು ಯುದ್ಧವಾಗಿ ಉಳಿಯಲಿಲ್ಲ, ಅದು ದಕ್ಷಿಣ ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸಕ್ಕೆ ದೊಡ್ಡ ವಿರಾಮವನ್ನೇ ಹಾಕಿತು. ಇಂದಿಗೂ ಹಂಪಿಯ ನಿಶ್ಶಬ್ದ ಕಲ್ಲುಗಳು ತಾಳಿಕೋಟೆಯ ಕಥೆಯನ್ನ ಮೌನವಾಗಿ ಹೇಳುತ್ತಿವೆ. ಶಕ್ತಿ ಶಾಶ್ವತವಲ್ಲ, ಸಮಯವೇ ಅಂತಿಮ ವಿಜಯಿ ಎಂಬ ಪಾಠವನ್ನ ಇತಿಹಾಸ ನಮಗೆ ಮತ್ತೆ ಮತ್ತೆ ನೆನಪಿಸುತ್ತಿದೆ. ಸ್ನೇಹಿತರೆ, ಒಂದು ಕಾಲದಲ್ಲಿ ವೈಭವದಿಂದ ಮೆರೆದಿದ್ದ ವಿಜಯನಗರ ಸಾಮ್ರಾಜ್ಯ ಇಂದು ಹಾಳು ಕೊಂಪೆಯಾಗಿದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.